ಜೊತೆಗಿರೋ ಅರೆಸ್ಟ್ ಮಾಡ್ಲಿ ನಮ್ಮನ್ನು ಅಷ್ಟೇ ಸತ್ತಾನೋ ಸಿದ್ದರಾಮಯ್ಯ ಸಂತಾನೋ ಸತ್ತಾನೋ ಸಿದ್ದರಾಮಯ್ಯ सर सर वण मीसला हराटगार मौसम ಸರ್ ಸರ್ ನೀವು ಬಂದು ಸರ್ ನಮ್ಮನ್ನ ಕೇಳುವ ಹಕ್ಕಿದೆ ನಾವು ನಿಮ್ಮ ಪ್ಲೇಸ್ ಅಲ್ಲಿ ನಮ್ಮ ಪ್ಲೇಸ್ ಅಲ್ಲಿ ನೀವು ಪಾದಚರನೆ ಮಾಡ್ತರೆ ಬೇಡ ಅಂತ ಹೇಳ್ತೀರಾ ಪಾದಚರನೆ ಮಾಡ್ತರೆ ಫುಲ್ ಸಪೋರ್ಟ್ ನೀವು ಮಾಡ್ಬೇಡ ಅಂತ ಹೇಳ್ತೀರಾ ಅದನ್ನ ಯಾಕೆ ಮಾಡಬೇಕು ಕಾನೂನಲ್ಲೇ ಏನಾದರೂ ಇದ್ಯಾ ಮಾಡ್ಬಾರ ಅಂತ ಇದ್ಯಾ ಕೊಡಿ ಸರ್ ಸರ್ ಕೊಡಿ ಕೊಡಿ ಸರ್ ಕೊತದ ಸರ್ ನೀವು ಮಾಡ್ಬಾರ ಅಂತ ಹೇಳಿ ನಮ್ ಕಾನೂನಲ್ಲಿ ಏನಾರ ಕೊಡಿ ಅಲ್ಲ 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 ಗುರುಗಳೇ ಕಾನೂನಲ್ಲಿ ಕೊಟ್ಬಿಡಿ ಕಾನೂನಲ್ಲಿ ಏನಾರ ಇದೆಯಾ ಮಾಡ್ಬೇಡಿ ಅಂತ ಏನಾರು ಇದೆಯಾ ಶವಯಾತ್ರೆಗೆ ಅವಕಾಶ ಇಲ್ಲಪ್ಪ

ನಮ್ಮದು ಯಾರು ವೈಯಕ್ತಿಕವಾಗಿರತಕ್ಕಂಥದ್ದು ಉದ್ದೇಶ ಇಲ್ಲ ಯಾರಿಗೆ ಅವಮಾನ ಮಾಡ್ತಕ್ಕಂಥ ಉದ್ದೇಶ ಇಲ್ಲ ಮೂವತ್ತೈದು ವರ್ಷಗಳಿಂದ ನನ್ನ ಸಮುದಾಯ ಸತ್ತು ಹೋಗ್ಯದ ನಮ್ಮ ಸಮುದಾಯದ ಸಮಸ್ಯೆ ಯಾರು ಕೇಳ್ತಾ ಇಲ್ಲ ನಾವ್ ಏನ್ ಮಾಡೋಣ ಅಟ್ ಲೀಸ್ಟ್ ಮಾಡ್ತಾ ಇದೀವಲ್ಲ ಯಾವೊಬ್ಬ ಜನಪ್ರತಿನಿಧಿ ಬಂದ್ರಲ್ಲ ಸರ್ ಸರ್ಕಾರ ನಿಮ್ ಕೂಗಿಸ್ಬೇಕು ಅದು ಮಾಡೋಣ جايا بيڪو بيڪو

ಸರಿ ಸರ್ಕೆಂಡ್ ಸರ್ ಆಯ್ತು ಸರ್ತಿದ್ರು ದಯವಿಟ್ಟು ಹೇಳಿ ಸೆಕೆಂಡ್ ಧಿಕಾರ ಮಾತಾಡ್ರಿ ಮಾತಾಡಿ ಮಾತಾಡೋದು ಮಾತಾಡಿ ಅಮ್ಮ

ನಾವು ಕಾನೂನಿಗೆ ಗೌರವ ಕೊಡಬೇಕು ಕಾನೂನು ಹೋರಾಟ ಮಾಡಬೇಕು ಹೌದು ನಮ್ಮ ಮನವಿಗೆ ಸರ್ಕಾರ ನಿರ್ಲಕ್ಷ್ಯ ಮಾಡಿದ್ರೆ ಮುಂದೆ ಬೆಂಗಳೂರು ಮುಖಂಡ ಎಂತ ಗೊತ್ತಿಲ್ಲ ಎಚ್ಚರಿಕೆ ಇದನ್ನ ಪೊಲೀಸ್ ಇಲಾಖೆಯವರು ಮನೆ ಮಾಡಿಕೊಂಡ್ರಿಂದ

ಏನು ಬೆಂಬಲ ಅವಕಾಶ ಅನಾಥಗಳಾದ್ರೆ ನೀವೇ ಜೋ ನಿಮ್ಮ ತೀವ್ರತೆಗೆ ಸಂಬಂಧಪಟ್ಟಂತ चित्र <laughs> म <laughs> <laughs> ವಿಚಾರ ಮಾಡಿದ ಸರ್ಕಾರಕ್ಕೆ ಧಿಕಾರಾ ಧಿಕ್ಕಾರ ಧಿಕಾರಾ ವಿಚಲ ವಿಚಾರ ಮಾಡಿದ ತೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕಾರಾ ಧಿಕಾರಾ ಯಾಕೆ ಹೇಳ್ಬೇಕು ಒಂದು ನಿಮಿಷ ಒಂದು ನಿಮಿಷ ಎಲ್ಲ ಪರಿಕಲ್ಪ ಮಾಡ್ರಿ ಎಲ್ಲ ಪರಿಕಲ್ಪ ಮಾಡ್ರಿ ಗ್ರಾಂಟ್ ಸ್ಟಾರ್ಟ್ ಮಾಡ್ಕೊಂಡು ನಾನು ಸ್ಟಾರ್ಟ್ ಮಾಡ್ರಿ ಮಾರ್ತೆ ನಾ ಮಾತಾಡ್ಕೊಂಡಿ ಅರ್ಧ ಗಂಟೆ ಸರ್ ಮೂವತ್ತೈದು ವರ್ಷದ ಸರ್ ನಮ್ದಿದು ಎರಡು ದಿನದಲ್ಲ ini barusan ya tadi